ಸೆಟ್ನಲ್ಲೇ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟ ಶ್ರಾವಣಿ ಸುಬ್ರಹ್ಮಣ್ಯ ಖ್ಯಾತಿಯ ನಟಿ ಆಸಿಯಾ. ಕಾರಣವೇನು ಗೊತ್ತಾ? ಇದೆಲ್ಲದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ಸೆಟ್ನಲ್ಲೇ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟ ಶ್ರಾವಣಿ ಸುಬ್ರಹ್ಮಣ್ಯ ಖ್ಯಾತಿಯ ನಟಿ ಆಸಿಯಾ. ಕಾರಣವೇನು ಗೊತ್ತಾ? ಹೌದು ಸ್ನೇಹಿತರೆ, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ವೀಕ್ಷಕರಿಗೆ ಬಲು ಇಷ್ಟವಾಗಿದೆ. ಟಿಆರ್ಪಿಯಲ್ಲೂ ಒಳ್ಳೆ ಸ್ಥಾನ ಪಡೆದುಕೊಂಡಿದೆ. ಮೊದಮೊದಲು ವೀಕ್ಷಕರಿಗೆ ಅಪ್ಪ ಮತ್ತು ಮಗಳ ಸಂಬಂಧದ ಬಗ್ಗೆ ಎಳೆ ಎಳೆಯಾಗಿ ತೋರಿಸಲಾಗಿತ್ತು. ಈಗ ಶ್ರಾವಣಿ ತನ್ನ ಹೆತ್ತ ತಾಯಿಯ ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದಾಳೆ. ಅಲ್ಲದೆ ಅಮ್ಮ ಇನ್ನೂ ಜೀವಂತವಾಗಿದ್ದಾಳೆ ಅನ್ನೋದಕ್ಕೆ ಒಂದು ಪತ್ರ ಕೂಡ ಶ್ರಾವಣಿ ಕೈಗೆ ಸೇರಿದೆ. ಇದು ಸದ್ಯದ ಕತೆ. ಆದರೆ ಇದರ ಹಿಂದೆ ಶ್ರಾವಣಿ ಪಾತ್ರದಲ್ಲಿ ನಟಿಸಿರುವ ಆಸಿಯಾ ಸಿದ್ದೋರ್ ಶೂಟಿಂಗ್ ಸೆಟ್ನಲ್ಲಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಅದಕ್ಕೆ ಕಾರಣವೇನು? ಆ ಒಂದು ಪೇಪರ್. ಹೌದು ಸ್ನೇಹಿತರೆ, ನಟಿ ಆಸಿಯಾ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ನಟಿ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಡೈರೆಕ್ಟರ್ ಕೊಟ್ಟಿರೋ ಸೀನ್ ಪೇಪರ್ ನೋಡಿ ಕಣ್ಣೀರಿಟ್ಟಿದ್ದಾರೆ. ಏಕೆಂದರೆ ಆ ಸೀನ್ ಪೇಪರ್ನಲ್ಲಿ ತಾಯಿಯ ಬಗ್ಗೆ ಬರೆಯಲಾಗಿತ್ತು. ಆ ಪೇಪರ್ನಲ್ಲಿ ಬರೆದ ಪದಗಳನ್ನು ಓದುತ್ತಿದ್ದಂತೆ ನಟಿ ಕಣ್ಣೀರು ಹಾಕಿದ್ದಾರೆ. ತಾಯಿ ಅನ್ನೋ ಪದನೇ ಹಾಗೆ ಅಲ್ವಾ, ಎಂಥವರ ಕಣ್ಣಲ್ಲೂ ನೀರು ತರಿಸಿಬಿಡುತ್ತೆ. ಯಾಕೆಂದರೆ ಆ ಸೀನ್ ಪೇಪರ್ನಲ್ಲಿ ತಾಯಿಯ ಬಗ್ಗೆ ಬರೆಯಲಾಗಿತ್ತು. ಆ ಪೇಪರ್ನಲ್ಲಿ ಬರೆದ ಪದಗಳನ್ನು ಓದ್ತಾ ಇದ್ದಂತೆ ನಟಿ ಕಣ್ಣೀರು ಹಾಕಿದ್ದಾರೆ. ತಾಯಿ ಅನ್ನೋ ಪದನೇ ಹಾಗೆ ಅಲ್ವಾ. ಹೀಗಾಗಿ ತಾಯಿಯ ಸೀನ್ ಸ್ಕಿಟ್ ಓದುತ್ತಿದ್ದಾಗ ಅವರಿಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿದೆ. ಹೀಗಾಗಿ ಈ ಸೀರಿಯಲ್ ವೀಕ್ಷಕರಿಗೆ ಇಷ್ಟವಾಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಏನಾಗ್ತಾ ಇದೆ? ಯಾಕೆ ಯಾಕೆ ಅಳ್ತಾ ಇದ್ದೀರಾ? ಸೀನ್ ಪೇಪರ್ ಓದಿ ಅಳು ಬರ್ತಿದ್ಯಾ?
ಓಪನ್ ಮಾಡಿದೆ ಫಸ್ಟ್ ನೋಡಿದೆ.
ಅದೇ ಅಮ್ಮ, ಅಮ್ಮ ಇದೆ. ನೋಡಬೇಕಾಗಿದೆ ನಿನ್ನಮ್ಮ. ನಾನು ಆದಷ್ಟು ಬೇಗ ನೋಡ್ಬೇಕು. ನನಗನ್ನಿಸ್ತಿತ್ತು, ಎಂಥ ಕಷ್ಟದಲ್ಲೂ ಯಾವುದೋ ಒಂದು ಶಕ್ತಿ ನನ್ನ ಜೊತೆ ಇದೆ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇತ್ತು.
Mother letter scene.
ಹ್ಮ್.
ಚೆನ್ನಾಗಿ ಬರೀತಾರೆ. ಆಕ್ಚುಲಿ ರೈಟರ್ ಚೆನ್ನಾಗಿ ಬರ್ತಾರೆ. ನನಗೆ ಒಂದ್ಸತಿ ಓದಿದ್ರೆ ಅನ್ಸುತ್ತೆ. ಸನ್ನಿವೇಶದಲ್ಲಿ ಕುಗ್ಗದಿರು, ಏನೇ ಆಗಲಿ ಆಗುವುದೆಲ್ಲ ಒಳ್ಳೆಯದಕ್ಕೆ.
ಅಪ್ಪಾಜಿ, ಅಳ್ತಾ ಇದಾರ ನಿಮ್ ಮಗಳು?
ಜೊತೆ
ಸೀನ್ ಪೇಪರ್ ಓದ್ಬಿಟ್ಟು ಅಳ್ತಾ ಇದಾರೆ ಅಪ್ಪಾಜಿ.
ಅಮ್ಮನ ಲೆಟರ್ ಯಾರು ಬೇಕಾ?